110 ಎಕರೆವರೆಗೂ ಹೆಚ್ಚಿಗೆ ಜಮೀನನ್ನು ಇಟ್ಕೊಂಡು ಅವ್ರು ಸತ್ತ ಮೇಲೇನು ವಾಕಿಂಗು ಇನ್ನೊಂದು ಮತ್ತೊಂದು ಎಲ್ಲ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅದಕ್ಕೆಲ್ಲ ಗಾರ್ಡನ್ ಗೀರ್ಡನ್ ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ವಾಲ್ಮೀಕಿಯವರ ಬಗ್ಗೆ ತುಂಬ ತುಂಬ ಹೇಳ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾದ್ಮೇಲೆ 39,000 ಕೋಟಿ ಹಣ ಏನಿದೆ SC ST ಜನಾಂಗದ ಡೆವಲಪ್ಮೆಂಟ್ಗೆ ಇಟ್ಟಿದ್ದಂಥದ್ದು. ಅದು SC ST ಮತ್ತು ನಮ್ಮ ತಾಂಡಗಳಲ್ಲಿ ರೋಡ್ ಕೆಲಸ ಮಾಡೋಕ್ಕಿಟ್ಟಿದ್ದು, ಡ್ರೈನೇಜ್ ಕೆಲಸ ಮಾಡೋಕ್ಕಿಟ್ಟಿದ್ದು, ಮನೆ ಕಟ್ಟಕ್ಕಿಟ್ಟಿದ್ದು, ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ಗಳು ಹಾಕಕ್ಕಿಟ್ಟಿದ್ದು, ಮತ್ತು ನಮ್ಮ SC ST ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಇಟ್ಟಿದ್ದು, ಈ ಎಲ್ಲ ಹಣವನ್ನು ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳೋದ್ರ ಮುಖಾಂತರ ಇವತ್ತು ಅವರ ಸಚಿವರಾದಂಥ ಅರ್ಧ ಹಿಂದೂ ಅರ್ಧ ಮುಸ್ಲ್ಮಾನು ಯಾರು ನಮ್ಮ ದಿನೇಶ್ ಗುಂಡೂರಾವ್ ಅವರು ಅದನ್ನು ಸಮರ್ಥಿಸ್ಕೊತಾ ಇದ್ದಾರೆ.